ಹಲೋ ಮ್ಯಾಜಿಕ್ ರೋಡಿಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆ ಏನಾಗಿದೆ ನೋಡೋಣ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, ಲೈಕ್ ಬಟನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಭೂಮಿ ಸಂಪಿಗೆ ಹೂವನ್ನ ಕೇಳ್ತಾ ಇರ್ತಾಳೆ, ಇನ್ನೊಂದ್ ಸ್ವಲ್ಪ ಕೊಡು, ಇನ್ನೊಂದ್ ಸ್ವಲ್ಪ ಕೊಡು ಅಂತ ಹೇಳಿ. ಅಜಿತ್ ಬಂದು ಡಿಕ್ಕಿ ಹೊಡಿತಾನೆ. ಏನ್ ಸಾಹೇಬ್ರೆ ನೀವು ಹೂ ಎಲ್ಲ ಚೆಲ್ಬಿಟ್ರಿ, ನೀನ್ ಬಿಟ್ರೆ ಸಂಪಿಗೆ ಮರ ಕಾಕಡ ಎಲ್ಲವನ್ನೂ ಕೂಡ ಕೇಳ್ಕೊಂಡು ಹಿಂಗೆ ಕೂತ್ಕೊಳ್ತೀಯ ಅಂತ ಅಂತಾಳೆ. ಸರಿ, ಒಳಕ್ ಬಂದವಳು ತರಕಾರಿ ತರ ಕೇಳಿರ್ತಾಳೆ. ಇಲ್ಲಿ ಪಾಪಿ ಅವಳು ಅಶ್ವಿನಿ ಬೈಕ್ ಮೇಲೆ ಬಂದು ಡಿಕ್ಕಿ ಹೊಡೆದು ಬಿಡ್ತಾಳೆ. ಹೇಗಾದ್ರೂ ಮಾಡಿ ಶಾರದಾನ ಕಿಡ್ನಾಪ್ ಮಾಡ್ಬೇಕು ಅಂತೆಲ್ಲ ಬಂದಿರ್ತಾಳೆ ಅವಳು. ಅದನ್ನ ವಿಡಿಯೋ ಮಾಡಿ ತೋರಿಸ್ತಾಳೆ, ತಕ್ಷಣ ಹಿಡ್ಕೊಳ್ತಾಳೆ. ಮನೇಲಿ ಹೇಳ್ತಾಳೆ ಭೂಮಿ, ಹೇಳ್ದಾಗ ಯಾರು ಕೂಡ ನಂಬೋದಿಲ್ಲ. ಅದಕ್ಕೆ ಶ್ರವಣ್ ಹೇಳ್ತಾನೆ, ಈ ಸಾಧ್ಯನೇ ಇಲ್ಲಮ್ಮ, ಏನಕ್ಕೆ ಬರ್ತಾಳೆ ಮಂಡ್ಯಕ್ಕೆ? ಅದಕ್ಕೆ ರಾಮಣ್ಣ ಅಂತ, ಏನಕ್ಕೆ ಬರಕ್ ಹೋಗ್ತಾಳೆ ಅವಳು ಮಂಡ್ಯಕ್ಕೆ, ಎಲ್ಲ ನಿನ್ ಭ್ರಮೆ ಅಷ್ಟೇ ಅಂತ ಹೇಳಿ. ಇಲ್ಲ ಮಾವ, ಇಲ್ಲ ದೊಡ್ಡ ಸಾಹೇಬ್ರೆ, ನಾನು ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ನನ್ನ ಕಣ್ಣು ನಾನೇ ಸುಳ್ಳು ಹೇಳ್ತಾ ಹಂಗಾದ್ರೆ ನೋಡಿದ್ದನ್ನ. ಇಲ್ಲ, ಖಂಡಿತವಾಗಿಯೂ ಕೂಡ ಅವಳೇನೆ. ಎಷ್ಟು ಸ್ಟೈಲ್ ಆಗಿದ್ದಾಳೆ ಗೊತ್ತಾ ಅವಳೀಗ. ಅದಕ್ಕೆ ದೇವ್ಯಾನಿ ಕೇಳ್ತಾಳೆ, ಸ್ಟೈಲ್ ಆಗಿದ್ದಾಳೆ ಅಂತ ಅಂತಿಲ್ಲ, ಅವಳ ವೇಷಭೂಷಣ ಹೆಂಗಿತ್ತು ಭೂಮಿ? ಅಯ್ಯೋ ಅಮ್ಮ, ಹೆಂಗಿದ್ಲು ಗೊತ್ತಾ ಅವಳ, ಶ್ರೀಮಂತರ ಮನೆ ಹುಡುಗಿ ಹಂಗೆ ಡ್ರೆಸ್ ಹಾಕೊಂಡಿದ್ದೇನು, ಕೂದಲು ಬಿಟ್ಕೊಂಡಿರೋದೇನು, ಜೊತೆಲಿ ಬೈಕಲ್ಲಿ ಬಂದಿದ್ದಾಳೆ ಗೊತ್ತಾ, ಅವಳು ನೋಡಿದ್ರೆ ಸಖತ್ ದೊಡ್ಡ ಶ್ರೀಮಂತರ ಮನೆ ಹುಡುಗಿ ಹಂಗ್ ಕಾಣ್ತಾ ಇದ್ಲು. ಸಂಗೀತ ಹೇಳ್ತಾರೆ, ಯಾಕಷ್ಟು ಎಲ್ರು ಅನುಮಾನಿಸ್ತೀರಾ, ಇದ್ರೂ ಇರ್ಬೋದು, ಭೂಮಿ ಇಷ್ಟು ಹೇಳ್ತಾ ಇದ್ದಾಳೆ ಅಂತ ಅಂದ್ರೆ ಖಂಡಿತ ಬಂದಿದ್ದಾಳೆ ಅವಳು, ಬರ್ದರೇ ಇಲ್ಲ, ಆದ್ರೂ ಹುಷಾರಾಗಿರ್ಬೇಕು. ಅದಕ್ಕೆ ಶ್ರವಣ್ ಹೇಳ್ತಾರೆ, ಭೂಮಿ ಯಾಕೆ ಹೆದ್ರಿಕತೀಯ ನೀನು ಅವಳು ಬಂದಿದ್ದಾಳೆ ಅಂತ ಹೇಳ್ಬಿಟ್ಟು? ಎದ್ರು ಬೇಡ, ಒಬ್ರಲ್ಲ ಇಬ್ರು ಪೊಲೀಸ್ ಆಫೀಸರ್ಸ್ ಇದ್ದಾರೆ. ಅದಕ್ಕೆ ಮಚ್ಚಿನು ಅಂತಾನೆ, ಎದ್ರು ಬಿಡಿ ಅದಕ್ಕೆ, ನಮ್ಮ ಮನೇಲಿ ಪೊಲೀಸ್ ಆಫೀಸರ್ಸ್ ಇದ್ದಾರೆ, ಯಾಕೆ ಹೆದ್ರಿಕತೀರಾ, ಹೆದ್ರಿಕಬಿಡಿ, ನಾವೆಲ್ಲರೂ ಇದೀವಿ. ಅಷ್ಟ್ರಲ್ಲಿ ಅಜಿತ್ತು, ಅವಳನ್ನ ಸುಮ್ಮನೆ ಬಿಡೋದಿಲ್ಲ ನಾನು, ಹೇಗ್ ಲಾಕ್ ಮಾಡ್ತೀನಿ ಅನ್ನೋದನ್ನ ನೋಡ್ತಾ ಇರೋ, ಸಿಕ್ಕಾಕೊಳ್ಳಿ ಅವಳು, ಕಾಯ್ತಾ ಇದ್ದೀನಿ ಅಂತ ಹೇಳಿ ಫೋನ್ ಮಾಡಿ ಸ್ಟೇಷನ್ಗೆ ಎಲ್ಲದಕ್ಕೂ ಕಡೆಗೂ ಎಚ್ಚರಿಕೆ ಕೊಡ್ತಾಳೆ ಅವಳನ್ನ ಲಾಕ್ ಮಾಡೋಕ್ಕೋಸ್ಕರ. ಭೂಮಿ ಅಷ್ಟರಲ್ಲಿ ಬೇರೆ ಅಡುಗೆ ಮಾಡೋಕೆ ಅಂತ ಹೇಳಿ ಹೊಟ್ಟೋಗ್ತಾಳೆ ಒಳಕ್ಕೆ. ಆ ಒಳಕ್ಕೆ ಹೋಗ್ಬಿಟ್ಟು ಅಡುಗೆ ಮಾಡ್ಬೇಕು ಅಂತ ಸಿದ್ಧತೆ ಮಾಡ್ಕೊಳ್ತಿರ್ತಾಳೆ. ಅಜ್ಜಿ, ಇವತ್ತು ಸಾಹೇಬ್ರು ಬರ್ತಡೇ ಅಲ್ವಾ, ಒಳ್ಳೆ ಸ್ಪೆಷಲ್ ಆದ ಅವ್ರಿಗೆ ಏನೇನು ಇಷ್ಟ ಅದೆಲ್ಲ ಅಡುಗೆನೂ ಮಾಡ್ತೀನಿ. ಅಜಿತನಿಗೆ ಎಣ್ಣೆ ಹಚ್ಚಿ ಮಸಾಜ್ ಮಾಡ್ತಾ ಇರ್ತಾರೆ. ಸತ್ಯಣ್ಣ, ಓಹೋ ಮೊಮ್ಮಗನಿಗೆ ಬಹಳ ಸತ್ಕಾರ ಮಾಡಿ ಮಾಡಿ, ನಡೀಲಿ ನಡೀಲಿ. ಅಷ್ಟೊತ್ತು ಪಲ್ಲವಿ ಬಂದ್ಬಿಟ್ಟು, ಆ ಭೂಮಿ ಅಕ್ಕ, ನಾನು ಸಾಹೇಬ್ರಿಗೆ ಏನು ಗಿಫ್ಟೇ ತರಕ್ಕಾಗಿಲ್ಲ. ಅದಕ್ಕೆ ಭೂಮಿ ಹೇಳ್ತಾಳೆ, ಯಾಕಷ್ಟು ಬೇಸರ ಮಾಡ್ಕೊಳ್ತೀರಾ ಪಲ್ಲವಿ ಅಕ್ಕ, ಅಜಿತ್ ಸಾಹೇಬ್ರಿಗೆ ಏನೇನು ಇಷ್ಟ ಆ ಅಡ್ಗೆ ಮಾಡಿ ಬಡಿಸಿ ಅಷ್ಟೇ. ಈ ಕಡೆ ದೇವ್ಯಾನಿ ಫೋನ್ ಎಲ್ಲ ಹುಡುಕಾಡ್ತಾಳೆ. ಆ ಅಶ್ವಿನಿ ಫೋನ್, ಹಳೆ ಫೋನ್ಗಳೆಲ್ಲ ಲಾಕ್ ಆಗಿರ್ತವೆ. ಈ ಪಾಪಿ ಅಶ್ವಿನಿ ಬಂದ್ಬಿಟ್ಟು ಇವಳ ಹತ್ರನೇ ದಾಖಲಾತಿಗಳು ಕೇಳ್ತಾ ಇರ್ತಾಳೆ ಲಕ್ಷ್ಮಿ ಅಕ್ಕನ ಹತ್ರ. ನಾನು ಸೆನ್ಸಸ್ಸಿಗೆ ಬಂದಿದ್ದೀನಿ, ನಿಮ್ಮಲ್ಲಿ ಯಾರಿದ್ದೀರಾ ಅಂತ ಹೇಳಿ. ಅದಕ್ಕೆ ನಮ್ಮನೇಲಿ ನಾನು ಒಬ್ಳೆಯ ಅಂತ ಹೇಳ್ತಾಳೆ. ಹೌದಾ, ನಿಮ್ದು ಆಧಾರ್ ನಂಬರು ನಾನು ಅಂಗಡಿನೆಲ್ಲ ಬಿಟ್ಬಿಡ್ತಿದ್ದೀನಿ ಅಂತ ಹೇಳಿ ಕೊಡೋದಿಲ್ಲ. ಅಷ್ಟ್ರಲ್ಲಿ ಪಾಪ ಶಾರದೆ ಈಚೆ ಬಂದ್ಬಿಟ್ಟು, ಇವ್ರು ಯಾರು ಒಬ್ರೇ ಇದ್ದೀರಿ ಅಂತ ಅಂದ್ರೆ ಅವ್ರು ನಮ್ ನೆಂಟ್ರು ಅಂತಾಳೆ. ಲಕ್ಷ್ಮಿ ಅಕ್ಕ ಸ್ವಲ್ಪ ಈ ಕಡೆ ಮರೆ ಆಗೋಷ್ಟ್ರಲ್ಲಿ ಅವನ್ನ ಎಳ್ಕೊಂಡು ಹೋಗೋಕೆ ಅಂತ ಪ್ರಯತ್ನ ಪಡ್ತಾಳೆ ಪಾಪಿ. ಇದು ಹೇಗಿದೆ ಅಂತ ಅಂದ್ರೆ ಮನೆಯವ್ರು ಎಷ್ಟೋ ಬಾರಿ ನೋಡಿದ್ದಾರೆ, ಅವ್ರಿಗೆ ಗೊತ್ತಾಗಿಲ್ಲ ಶಾರದಾ ಅನ್ನುವಂಥದ್ದು. ಆದ್ರೆ ಈ ಪಾಪಿ ಅಶ್ವಿನಿಗೆ ಅದು ಹೇಗೆ ಅವಳು ಶಾರದಾ ಅನ್ನೋದು ಗೊತ್ತಾಗ್ತಾ ಇದೆಯೋ ಅರ್ಥ ಆಗ್ತಾ ಇಲ್ಲ. ಇಲ್ಲಿ ಮನೆ ಒಳಗಡೆ ಅಡ್ಗೆಗೆಲ್ಲ ಸಿದ್ಧತೆ ಮಾಡ್ತಾರೆ, ನಚಿನಿ ಕೂಡ ಸಹಾಯ ಮಾಡ್ತಾ ಇರ್ತಾರೆ, ಶ್ರವಣ್ ಕೂಡ ಬರ್ತಾರೆ, ನಾನು ಮಾಡ್ತೀನಮ್ಮ ಸಹಾಯನ ಅಂತ ಹೇಳಿ. ಇಲ್ಲಿ ಇವಳು ಪ್ರಯತ್ನ ಮಾತ್ರ ಮುಂದುವರಿತಾನೆ ಇದೆ, ಅವಳನ್ನ ಹೇಗಾದ್ರೂ ಮಾಡಿ ಕಿಡ್ನಾಪ್ ಮಾಡ್ಬೇಕು ಅಂತ ಹೇಳಿ. ದೇವರೇ ಕಾಪಾಡ್ಬೇಕು ಪಾಪ. ಭೂಮಿ, ನಾನು ಏನೇನ್ ಮಾಡ್ಲಿ ಅಡ್ಗೆನ ಇವತ್ತು ಸಾಹೇಬ್ರಿಗೆ ಇಷ್ಟ ಆಗುವಂಥದ್ದು ಅರ್ಥನೇ ಆಗ್ತಾ ಇಲ್ವಲ್ಲ ಅಂತ ಹೇಳಿ ಲಿಸ್ಟ್ಗಳನ್ನ ಮನಸ್ಸಿನಲ್ಲೇ ಹಾಕೊಳ್ತಾ ಇರ್ತಾಳೆ. ಶ್ರವಣ್ ಅವ್ರ ಮುಖ ನೋಡ್ಬಿಟ್ಟು ಎಲ್ಲ ಎದ್ರಿಕೊಂಡಿದ್ದಾಳೆ ಅಂತ, ಎದ್ರಕೊಬಿಡಮ್ಮ ನಾವಿದೀವಿ, ಯಾಕೆ ಭಯ ಪಡ್ತೀಯಾ ಅಂತ ಹೇಳಿ ಸಮಾಧಾನ ಮಾಡ್ತಾರೆ. ಮತ್ತೆ ಭೂಮಿ ಫೋನ್ ಮಾಡ್ತಾಳೆ, ಅವಳಿಗೊಂಥರ ತಳಮಳ ಶುರುವಾಗತ್ತೆ, ಬಿಕ್ಲಿಕೆನೂ ಶುರುವಾಗತ್ತೆ. ಅದಕ್ಕೆ ನೆಚ್ಚಿ ಇದ್ದವರು ಓಹೋ ಹೋ ತಮ್ಮ ಪತಿದೇವರನ್ನ ಜ್ಞಾಪಿಸ್ಕೊಳ್ತಾ ಇದ್ದೀರೇನೋ. ಮತ್ತೆ ಶ್ರವಣ್ ಇದ್ದವನು ಇಲ್ಲೇ ಇದ್ದಾನಲ್ಲ ಅಜಿತ, ಮತ್ತೆ ಇನ್ಯಾರಿರ್ಬೋದು? ಭೂಮಿ ತಕ್ಷಣ ಲಕ್ಷ್ಮಿಗೆ ಫೋನ್ ಮಾಡ್ತಾಳೆ. ಫೋನ್ ಮಾಡಿ, ಇಲ್ಲ ನನ್ನ ಬೇರೆ ಯಾರೋ ಜ್ಞಾಪಿಸ್ಕೊಳ್ತಾ ಇದ್ದಾರೆ, ನನಗೆ ಇಷ್ಟೊಂದು ಬಿಕ್ಲಿಕೆ ಬರ್ತಾ ಇದೆ, ಬೇರೆ ಯಾರೂ ಅಲ್ಲ ಪಾಪ, ಅಲ್ಲಿ ಜ್ಞಾಪಿಸ್ಕೊಳ್ತಾ ಇರೋದು ಅಲ್ಲಿ ಶಾರದಾಗೆ ಅಪಾಯ ಆಗ್ತಾ ಇದೆ, ಪಾಪಿ ಮತ್ತೆ ಅಟ್ಯಾಕ್ ಮಾಡ್ತಾ ಇದ್ದಾಳೆ. ಹಾಗಾಗಿ ಇದೊಂಥರ ಒಂದ್ ರೀತಿ ಆಶ್ಚರ್ಯಕರವಾದಂತ ರೀತಿನಲ್ಲಿರುವಂಥದ್ದು. ಇದಕ್ಕೆ ಏನು ನಮ್ಮಂತವ್ರು ಸ್ಟೋರಿನ ನೋಡೋದಿಲ್ಲ, ಯಾಕೆ ನಿಜವಾಗಿ ಹೇಳಕ್ ಹೋಗ್ಬಿಡ್ತೀವಲ್ಲ ಅದಕ್ಕೆ. ಇಲ್ಲೆಲ್ಲ ಒಂದ್ ಕಡೆ ಶಾರದಾ ಅವ್ರನ್ನ ಪಾಪ ಇವ್ರು ಯಾರು ಕೂಡ ಮನೆಗೆ ಎಷ್ಟೋ ಬಾರಿ ಬಂದಿದ್ದಾರೆ. ಶಾರದಾ ಅವರು ಸಾಕಷ್ಟು ಬಾರಿ ಶ್ರವಣ್ ಮುಂದೆ ಓಡಾಡಿದ್ದಾರೆ, ಮನೆಗ್ ಬಂದಿದ್ದಾರೆ, ಟೀ ಶಾಪ್ ಹತ್ರ ಓಡಾಡಿದ್ದಾರೆ, ಎಲ್ಲಾ ಕಡೆನೂ ಭೂಮಿ ನೋಡಿದಾಳೆ, ಎಲ್ಲಾ ನೋಡಿದಾಳೆ. ಅವ್ರು ಯಾರಿಗೂ ಕೂಡ ಸಿಗದೆ ಇರುವಂತ ಮುಖ ಪರಿಚಯ ಅಶ್ವಿನಿಗೆ ಹೇಗ್ ಸಿಗ್ತದೆ ಅನ್ನುವಂಥದ್ದೇ ಪ್ರಶ್ನಾರ್ಥಕ. ಅವಳು ಹೋಗಿ ಅವ್ರ ಮೇಲೆ ಅಟ್ಯಾಕ್ ಮಾಡ್ತಾಳೆ ಅಂತ ಅಂದ್ರೆ ಇದು ಹೇಗೆ ಅನ್ನುವಂಥದ್ದು ನಮ್ಗೆ ಒಂಥರ ಆಶ್ಚರ್ಯವಾಗಿರುವಂತಹ ಕತೆ ಇದು. ಇಲ್ಲಿ ಪಾಪ ಬರ್ತಡೇ ಮಾಡೋಕೇನೋ ಎಲ್ಲ ಸಿದ್ಧತೆ ಮಾಡ್ಕೊಳ್ತಾ ಇದಾರೆ, ಆದ್ರೆ ಅಜಿತ್ ಮಾತ್ರ ಹೋಗ್ತಾ ಇಲ್ಲ. ಶಾರದಾತ್ತೆ ಬರ್ಬೇಕು ಅಂತಲೇ ಅವನ ಇಚ್ಛೆ. ಯಾವ ರೀತಿನಲ್ಲಿ ತಿರುವು ಪಡೆದು ಶಾರದಾ ಇವನ ಬರ್ತಡೆಗೆ ಬಂದು ಇವರೆಲ್ರಿಗೂ ಕೂಡ ಶಾರದಾ ಸಿಗುವಂತಾಗ್ಲಿ, ಅಶ್ವಿನಿ ಕೈಯಿಂದ ತಪ್ಪಿಸ್ಕೊಂಡು ಪಾಪ ಅವರು ಪ್ರಾಣಾಪಾಯದಿಂದ ಪಾರಾಗಿ ಇದೇ ಮನೆನ ಏನು ಬರ್ತಡೆ ದಿನನೇ ಸೇರೋಂಗಾಗ್ಲಿ ಅಂತ ಹೇಳಿ ಬಯಸೋಣ. ಇನ್ನು ಅಜಿತನಿಗೆ ಅವನ ಬರ್ತಡೆ ಚಿಂತೆ ಇಲ್ಲ, ಅವನಿಗಿರುವಂತ ಚಿಂತೆನೇ ಬೇರೆ. ಅವನಿಗಿರೋದೆಲ್ಲ ಭೂಮಿ ಮೇಲೆ. ಭೂಮಿ ನನ್ನ ಪ್ರೀತಿ ಒಪ್ಕೊಳ್ಳಿಲ್ಲ, ನಾನು ಎಷ್ಟು ಸಾರಿ ಹೇಳಕ್ ಹೋದ್ರು ಕೂಡ ಅವಳು ತಪ್ಪಾಗಿ ಭಾವಿಸ್ತಾಳೆ, ಅದ್ ಯಾಕಾಗೋ ಗೊತ್ತಾಗ್ತಾ ಇಲ್ಲ ಅಂತ ಹೇಳಿ ಅವನಿಗೆ ತಲೆ ತಿಂತಾ ಇದೆ ಪಾಪ. ಭೂಮಿ ನನ್ನ ಸಂಬಂಧ ಗಟ್ಟಿ ಆಗ್ಬೇಕು ಅಂತ ಹೇಳಿ ಇದನ್ನ ಸತ್ಯಣ್ಣನ ಜೊತೆನೂ ಕೂಡ ಪ್ರಸ್ತಾಪ ಮಾಡ್ತಾರೆ. ಸತ್ಯಣ್ಣ, ಅಲ್ಲ ಭೂಮಿ ಯಾಕೆ ಹೀಗೆ, ನಾನು ಎಷ್ಟು ಸಾರಿ ಹೇಳಿದ್ರು ಅವಳು ಒಪ್ಕೊಳ್ಳೋದೇ ಇಲ್ವಲ್ಲ, ಅದಕ್ಕೆ ಸತ್ಯಣ್ಣ ಹೇಳ್ತಾರೆ, ಒಂದ್ ಕೆಲಸ ಮಾಡೋ ಅಜಿತ, ಒಂದ್ ಲವ್ ಲೆಟರ್ ಬರೆಯಕ್ಕೆ ಹೇಳು ಅಂತ ಹೇಳಿ. ಅದಕ್ಕೆ ಬಂದ ಅಜಿತ್ ಒಂದು ಲವ್ ಲೆಟರ್ ಬರ್ಕೊಡು, ನನಗೆ ಏನಾದ್ರು ಗಿಫ್ಟ್ ಕೊಡ್ಬೇಕು ಅಂತ ಇದ್ರೆ ಅಂತ ಹೇಳ್ತಾರೆ. ಆ ಲವ್ ಲೆಟರ್ ಬರೆಯೋಕೆ ಅಂತ ಹೇಳಿ ಹೋಗ್ತಾಳೆ ಭೂಮಿ, ಅದು ಕೂಡ ಆಗೋದಿಲ್ಲ ಅವಳಿಗೆ. ಆದ್ರೂ ಬಿಡೋದಿಲ್ಲ ಅವಳಂತೂ. ಅಜಿತ್ ಸತ್ಯಣ್ಣನ ಜೊತೆ ಹೇಳ್ತಾರೆ, ಸತ್ಯಣ್ಣ ಹಿಂದೆ ಒಂದ್ಸಾರಿ ನೀವು ನೋಡಿರ್ಬೋದು ಸ್ಟೇಷನ್ ಅಲ್ಲೆಲ್ಲ ಅವಳ ಪ್ರೀತಿ ಯಾವ ರೀತಿ ಇತ್ತು ಅನ್ನೋದಕ್ಕೆ ಸಾಕಷ್ಟು ಉದಾಹರಣೆಗಳಿದಾವೆ. ನನ್ನ ಮೇಲೆ ಅಗಾಧವಾದಂತ ಪ್ರೀತಿ ಇದೆ ಅವಳಿಗೆ ಅನ್ನುವಂಥದ್ದನ್ನ ಅಂತೇಳಿ ಒಂದೊಂದು ಘಟನೆ ಕೂಡ ಜ್ಞಾಪಿಸ್ತಾರೆ ಅಜಿತ್. ಸ್ಟೇಷನ್ ಅಲ್ಲಿ ನಡೆದಿರೋದಾಗ್ಲಿ, ಮನೆಯಲ್ಲಿ ನಡೆದಿರ್ತಕ್ಕಂಥದ್ದಾಗ್ಲಿ, ಅವನಿಗೆ ಏಟಾದಂತ ಸಂದರ್ಭದಲ್ಲೆಲ್ಲ ರಕ್ಷಣೆ ಮಾಡಿರೋದು ಪ್ರತಿ ಬಾರಿನೂ ಕೂಡ, ಆಗೆಲ್ಲ ಎಷ್ಟು ಪರಿತಪ್ಸಿದಾಳೆ ಅನ್ನುವಂಥದ್ದನ್ನ. ಅದಕ್ಕೆ ಸತ್ಯಣ್ಣ ಹೇಳ್ತಾರೆ, ಹ್ಞೂನಪ್ಪ, ಅದಕ್ಕೆ ನಾನು ಹೇಳಿದ್ದು ಲೆಟ್ರ್ ಬರ್ಸು ಅಂತ ಹೇಳಿ ಹೇಳಿದೀನಿ ಸತ್ಯಣ್ಣ ಅಂತ ಹೇಳಿ ಅಜಿತ್ ಸತ್ಯಣ್ಣನ ಜೊತೆ ಹೇಳ್ತಾರೆ. ಈ ಕಡೆ ಭೂಮಿ ಕೂತ್ಕೊಂಡು, ಸಾಹೇಬರು ನನಗೆ ಪ್ರೇಮ ಪತ್ರ ಬರ್ಕೊಡು ಅಂದಿದ್ರಲ್ವಾ, ಹೇಗ್ ಬರೆಯೋದು ಗೊತ್ತಾಗ್ತಾ ಇಲ್ವಲ್ಲ ನನಗೆ ಅಂತೇಳಿ ಸತ್ಯಣ್ಣ ಮತ್ತೆ ಅಜಿತ್ ಇಬ್ರು ಕೂಡ ಬಾಗ್ಲ ಸಂದಿ ನಿಂತ್ಕೊಂಡು ನೋಡ್ತಾ ಇರ್ತಾರೆ, ಬರಿತಾಳೋ ಇಲ್ವೋ ಅಂತ ಹೇಳಿ. ಅವಳು ಬರೆಯೋಕ್ ಪ್ರಾರಂಭಿಸಿರ್ತಾಳೆ. ಅಂತೂ ಭೂಮಿಯಿಂದ ಅಜಿತನಿಗೆ ಪ್ರೇಮ ಪತ್ರ. ಅದು ನಿಜವಾಗ್ಲೂ ಕೂಡ ಅವಳು ಮನದಾಳದಲ್ಲಿ ಇರುವಂತಹ ಅವಳ ಆ ಭಾವನೆಗಳ ಅಕ್ಷರದ ಮುಖೇನ ಹೊರಹೊಮ್ಮಿ ಅಜಿತ್ ಭೂಮಿ ಒಂದಾಗುವಂತಹ ಸಮಯ, ಜೊತೆಗೆ ಶಾರದಮ್ಮನೂ ಕೂಡ ಮನೆಗೆ ಬರುವಂತಾಗ್ಲಿ ಅಂತ ಹೇಳಿ ಆಶಿಸೋಣ. ಇಂತಹ ಈ ಒಂದು ಸುಂದರವಾದಂತಹ ತಿರುವನ್ನ ಪಡ್ಕೊಳ್ಳಿ ಅಂತ ಆಶಿಸ್ತಾ ಇಲ್ಲಿಗೆ ಒಂದು ಸಂಚಿಕೆಯನ್ನ ಮುಕ್ತಾಯಗೊಳಿಸ್ತಾ ಇದ್ದೇನೆ. ಎಲ್ಲರಿಗೂ ಕೂಡ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ವೀಕ್ಷಕ ಬಾಂಧವರೆಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.